ಹಾಯ್ ಎಲ್ರಿಗೂ ನಮಸ್ಕಾರ. Welcome to Greenhoney Kannada vlogs. ಇವತ್ತು ಮಂಗಳವಾರ. ಇವತ್ತು ಮಕ್ಕಳು ಬೆಳಗ್ಗೆನೇ ಸ್ಕೂಲ್ಗೆ ಹೊರಟಿದ್ದಾರೆ. ಈಗ ಆಲ್ರೆಡಿ ಮಧ್ಯಾಹ್ನ 2 ಗಂಟೆ 2:30 ಟೈಮ್ ಆಗಿದೆ. ಊರಿಂದ ಅತ್ತೆ ಮತ್ತು ಆಂಟಿ, ಆಂಟಿ ಅಂತಂದರೆ ದೊರೆಯವ್ರ ಅಕ್ಕ ಬಂದಿದ್ದರು. ಅವರು ನಾನು ಆವಾಗಿಂದನೂ ಆಂಟಿ ಅಂತಲೇ ಕರೆಯೋದು. ಇಬ್ಬರು ಬಂದಿದ್ದರು, ಪರ್ಚೇಸಿಂಗ್ ಇತ್ತು ಹಬ್ಬಕ್ಕೆ ಅಂತ. ಅದಕ್ಕೆ ಮನೆಗೆ ಬಂದಿದ್ರಲ್ಲ, ಅಲ್ಲೇ ಊಟ ಮುಗಿಸ್ಕೊಂಡು ಪರ್ಚೇಸಿಂಗ್ ಅಂತ ಹೋಗ್ತಾಯಿದ್ವಿ. ನಾವು ಹೊರಡೋ ಅಷ್ಟರಲ್ಲೇ 2:30 ಟೈಮ್ ಆಗಿತ್ತು. ಆಲ್ರೆಡಿ ಮಳೆ ಬರೋ ಥರ ಇತ್ತು. ಅದು ಶಾಪು, ಜ್ಯುವೆಲ್ರಿ ಶಾಪು ದೂರ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಹೋಗಿ ರೀಚ್ ಆಗಿದ್ದು. ಟ್ರಾಫಿಕ್ ಕೂಡ ಇತ್ತು, ಅದಕ್ಕೆ ಹೋಗಿ ತಲುಪಿದ್ವಿ. ದೊರೆಯವರು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿದ್ವಿ ನಾವು. ಮೊದಲು ಕೂಡ ಈ ಶಾಪ್ಗೆ ಬಂದಿದ್ವಿ. ಆವಾಗ ಈ ರೀತಿ ಇರಲಿಲ್ಲ, ಚಿಕ್ಕದಾಗಿತ್ತು ಮತ್ತು ಒಂದೇ ಫ್ಲೋರ್ ಇತ್ತು. ಅದರಲ್ಲೇ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರು. ಈಗ ಬಿಲ್ಡಿಂಗ್ ಚೇಂಜ್ ಮಾಡಿದ್ದಾರೆ, 2 ಫ್ಲೋರ್ ಮಾಡಿದ್ದಾರೆ. ಮೇಲ್ಗಡೆ ಎಲ್ಲ ಸಿಲ್ವರ್ದು ಮತ್ತು ಕೆಳಗಡೆ ಎಲ್ಲ ಗೋಲ್ಡ್ದು. ಆಂಟಿ ಹೇಳಿದ್ರು ದೀಪಲ ಕಂಬ ತಗೋಬೇಕು ಸಿಲ್ವರ್ದು ಅಂತ ಹೇಳಿದ್ರು. ಅದಕ್ಕೆ ಮೇಲ್ಗಡೆ ಬಂದ್ವಿ, ಮೇಲ್ಗಡೆ ಫ್ಲೋರ್ಗೆ. ದೊರೆಯವರು ಕೂಡ ಬಂದರು. ಬೆಳ್ಳಿ ಐಟಮ್ಸಲ್ಲಿ ತುಂಬಾ ವೆರೈಟಿ ಇತ್ತು. ಫೋಟೋ ಫ್ರೇಮ್ಸ್ ಇರ್ಬೋದು, ಮತ್ತು ಕಳ್ಸಕ್ಕಿಡ್ತೀವಲ್ವ ಚಂಬು, ಮತ್ತು ಬೆಳ್ಳಿದು ಅರಿಶಿನ ಕುಂಕುಮ ಬೊಟ್ಲಿರ್ಬೋದು, ಫ್ಲವರ್ದು ಬುಟ್ಟಿ, ಪೂಜಾ ಬುಟ್ಟಿ, ಬಿಂದಿಗೆಗಳು ತುಂಬ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಡಿಸೈನಾಗಿ ಬೇರೆ ಬೇರೆ ವೆರೈಟಿಯಾಗಿತ್ತು. ಆದರೆ ಆಂಟಿ ಇಲ್ಲಿ ದೀಪಾಲ ಕಂಬ ತಗೊಳಕ್ಕೆ ಬಂದಿದ್ದರಿಂದ ನಾವು ದೀಪಾಲ ಕಂಬ ನೋಡ್ತಾಯಿದ್ವಿ. ಅವರು ಯಾವ ಡಿಸೈನ್ ಬೇಕು, ಎಷ್ಟು ದೊಡ್ಡದು ಬೇಕು ಅಂತ ಸೆಲೆಕ್ಟ್ ಮಾಡ್ತಾಯಿದ್ರು. ಆಂಟಿನೂ ಕೂಡ ಚಾಮರಾಜನಗರದಲ್ಲಿರೋದು. ಅವರು ಕೂಡ ಏನಾದರೂ ಪರ್ಚೇಸಿಂಗ್ ಮಾಡಬೇಕು ಅಂತಂದರೆ ಅವಾಗವಾಗ ಮೈಸೂರಿಗೆ ಬಂದು ಹೋಗ್ತಾ ಇರ್ತಾರೆ. ಕೊನೆಗೆ ಫೈನಲಾಗಿ ಒಂದು ದೀಪಾಲ ಕಂಬನ ಸೆಲೆಕ್ಟ್ ಮಾಡಿದ್ರು. ನನಗೆ ಈ ದೀಪಾಲ ಕಂಬ ತುಂಬ ಇಷ್ಟ ಆಯಿತು. ಜಂಪಿಂಗ್ ಎಲಿಫೆಂಟ್ ಮೇಲೆ ದೀಪಾಲ ಕಂಬ ಇತ್ತು, ಚೆನ್ನಾಗಿತ್ತು. ಫೈನಲಾಗಿ ಆಂಟಿ ಈ ದೀಪಾಲ ಕಂಬನ ಸೆಲೆಕ್ಟ್ ಮಾಡಿದ್ರು. ಪೂಜೆಗೆಲ್ಲ ಬೇಕು, ಫಂಕ್ಷನ್ಸ್ ಎಲ್ಲ ಮಾಡ್ತಿರ್ತೀವಲ್ವ, ಬೇಕು ಅಂತ. ಅದನ್ನು 2 ವೆರೈಟಿಯಾಗಿ ಮಾಡ್ಬೋದಿತ್ತು. 3 ಪೀಸ್ ದೀಪಾಲ ಕಂಬ ಆಗಿರೋದ್ರಿಂದ ಮಧ್ಯದನ್ನು ರಿಮೂವ್ ಮಾಡಿ ಚಿಕ್ಕದಾಗೂ ಮಾಡ್ಬೋದು, ಚಿಕ್ಕದಾಗೂ ಯೂಸ್ ಮಾಡ್ಬೋದು ಮತ್ತು ದೊಡ್ಡದಾಗೂ ಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ಅದಾದಮೇಲೆ ಅಮ್ಮ ಬೆಳ್ಳಿದು ಬಿಂದಿಗೆ ತೊಗೋಬೇಕು ಅಂತ ನೋಡ್ತಾಯಿದ್ರು. ಅವ್ರಿಗೆ ಅವಾಗಿಂದನೂ ಒಂದು ಆಸೆ ಇತ್ತು ಬೆಳ್ಳಿದು ಬಿಂದಿಗೆ ತೊಗೋಬೇಕು ಅಂತ. ಆದರೆ ಅವರು ಕೇಳಿದ ಡಿಸೈನ್ ಈಗಲೂ ಕೂಡ ಸಿಗಲಿಲ್ಲ. ಅವರು ಲಕ್ಷ್ಮಿಗೆ ಆ ಕಡೆ ಈ ಕಡೆ 2 ಆನೆಗಳು ಸೊಂಡ್ಲು ಎತ್ಕೊಂಡಂಗಿರಬೇಕು, ಆ ರೀತಿ ನಂಗೆ ಬೇಕು ಅಂತ ಕೇಳ್ತಾಯಿದ್ರು. ಅಲ್ಲ ಆ ಡಿಸೈನ್ಸ್ ಇರಲಿಲ್ಲ, ಅದಕ್ಕೆ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಸುಮ್ಮನಾದರು.
ಅದ್ರ ಜೊತೆಗೇ ಬೆಳ್ಳಿ ಡಿಸೈನ್ಸ್ದು ಜ್ಯುವೆಲ್ರಿಗೆ ಗೋಲ್ಡ್ ಪ್ಲೇಟೆಡ್ ಆಗಿರುತ್ತಲ್ಲ, ಆ ಥರ ಜ್ಯುವೆಲ್ಸ್ದು ಇತ್ತು ಅಲ್ಲಿ. ಅದಕ್ಕೆ ಅಮ್ಮ ನೋಡ್ತಾಯಿದ್ರು, ನಮ್ಮ ಕಾಲದಲ್ಲಿ ಬೆಳ್ಳಿ ಬೇರೆ ಚಿನ್ನ ಬೇರೆ ಅಂತ ಯೂಸ್ ಮಾಡ್ತಿದ್ದೀವಿ, ಈಗ ಬೆಳ್ಳಿದಕ್ಕೇ ಚಿನ್ನದ ನೀರು ಬಿಟ್ಬಿಟ್ಟು ಈ ಥರನೂ ಯೂಸ್ ಮಾಡ್ತಾರಾ ಅಂತ ನೋಡ್ತಾಯಿದ್ರು. ಲಾಂಗ್ ಚೈನು ಮತ್ತು ಬ್ಯಾಂಗಲ್ಸ್ ಇತ್ತು, ತುಂಬ ವೆರೈಟಿ ಡಿಸೈನ್ಸ್ ಇತ್ತು ಮತ್ತು ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆ ಕಳಸಕ್ಕೆ ಎಲೆ ಬದಲಿಗೆ ಬೆಳ್ಳಿ ಎಲೆ ಬರುತ್ತಲ್ಲ, ಆ ರೀತಿದು ತೋರಿಸಿ ಅಂತ ಕೇಳಿದ್ರು. ಅಲ್ಲಿ ಒಂದೇ ಡಿಸೈನ್ ಇದ್ದಿದ್ದು, ಪ್ಲೇನ್ ಆಗಿತ್ತು ಮತ್ತು ಶಾರ್ಪ್ ಇತ್ತು ಎಡ್ಜಸ್ಗಳು. ಅದಕ್ಕೆ ಅಮ್ಮ ಈ ಡಿಸೈನ್ ಬೇಡ, ಬೇರೆ ಡಿಸೈನ್ ಮಾಡಿಸ್ಕೊಡ್ತೀರಾ ನೀವು ನಾವು ಹೇಳಿದ್ರೆ ಅಂತ ಕೇಳ್ತಾಯಿದ್ರು. ಅದಕ್ಕೆ ಆಯಿತು, ನೀವು ಯಾವ ಥರ ಡಿಸೈನ್ ತೋರಿಸ್ತೀರಾ ಅದನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಕಾಯಿ ನೀಟಾಗಿ ಫಿಕ್ಸ್ ಆಗಬೇಕು ಮತ್ತು ಎಲೆ ದೊಡ್ಡದಾಗಿರಬೇಕು ಅಂತ ದೊರೆಯವ್ರಿಗೆ ಹೇಳ್ತಾಯಿದ್ರು. ಈ ಥರ ಚೆನ್ನಾಗಿರಲ್ಲ, ಬೇರೆ ಥರ ಡಿಸೈನ್ ನಾನು ನೋಡಿದ್ದೀನಿ, ಅದನ್ನು ಆಮೇಲೆ ಹೇಳ್ಬಿಟ್ಟು ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ರು. ಅಲ್ಲಿ ಲಕ್ಕಿ ಡಿಪ್ ಥರನೂ ಕೂಡ ಅರೇಂಜ್ ಮಾಡಿದರು. ಅಂದರೆ ನಾವು ಪರ್ಚೇಸ್ ಮಾಡಿರೋ ಅಂಥ ಐಟಮ್ ಮೇಲೆ ನಾವು ಎಷ್ಟು ಅಮೌಂಟು ಪರ್ಚೇಸ್ ಮಾಡಿದ್ದೀವಿ ಅದ್ರ ಮೇಲೆ ಇಷ್ಟು ಕೂಪನ್ಸ್ ಅಂತ ಕೊಡೋರು. ನಮಗೆ 22 ಕೂಪನ್ಸ್ ಬಂದಿತ್ತು. ಅದರಲ್ಲಿ ನಮ್ಮದು ಹೆಸರು ಮತ್ತು ನಮ್ಮದು ಫೋನ್ ನಂಬರ್ನ ಬರೆದು ಆ ಲಕ್ಕಿ ಡಿಪ್ಪಲ್ಲಿ ಹಾಕಿದ್ರೆ ಲಾಸ್ಟಲ್ಲಿ ಅವರು ಲಕ್ಕಿ ಡಿಪ್ನ ಯಾವಾಗ ಸೆಲೆಕ್ಟ್ ಮಾಡ್ತಾರೆ ಆವಾಗ ನಮಗೆ ಪ್ರೈಸ್ ಕೂಡ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಅದನ್ನು ಕೂಡ ಬರೆದು ಹಾಕಿದ್ದೀವಿ, ನೋಡಬೇಕು ಬರುತ್ತಾ ಇಲ್ವಾ ಅಂತ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಬೆಳ್ಳಿ ಮುಖವಾಡಗಳು ಕೂಡ ಡಿಸೈನಾಗಿ ರೆಡಿ ಮಾಡಿಟ್ಟಿದ್ರು. ಇದು ಬೆಳ್ಳಿ ಮುಖವಾಡಕ್ಕೆ ಪೇಂಟಿಂಗಲ್ಲಿ ರೆಡಿ ಮಾಡಿ ಸ್ಟೋನ್ಸ್ ಎಲ್ಲ ಹಾಕಿ ಡಿಸೈನ್ ಮಾಡಿದರು. ಚೆನ್ನಾಗಿದೆ ಅಲ್ವಾ? ಅದನ್ನು ಮುಗಿಸ್ಕೊಂಡು ನಾವು ಸ್ಯಾರಿ ಶಾಪಿಂಗ್ಗೆ ಅಂತ ಬಂದ್ವಿ. ಅಷ್ಟರಲ್ಲಿ ಆಲ್ರೆಡಿ ಈವ್ನಿಂಗ್ ಆಗಿತ್ತು, 6 o'clock ಆಗಿತ್ತು. ಅದರಿಂದ ಐಶ್ವರ್ಯನೂ ಕೂಡ, ಅಂದರೆ ನಮ್ಮ ದೊರೆಯವ್ರ ಅಕ್ಕನ ಮಗಳು ಇವಳು, ಅವಳು ಕೂಡ ಡ್ಯೂಟಿ ಮುಗಿಸ್ಕೊಂಡು ಪರ್ಚೇಸಿಂಗಿಗೆ ಜಾಯ್ನ್ ಆಗಿದ್ಲು ನಮ್ಮ ಜೊತೆ. ಎಲ್ಲರೂ ಸೇರಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು ಸ್ಯಾರಿ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ. ಅಮ್ಮಂಗೆ ಮೈಸೂರು ಸಿಲ್ಕ್ ಸ್ಯಾರಿನೇ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲೇ ನೋಡ್ತಾಯಿದ್ದೀವಿ ಸೆಲೆಕ್ಟ್ ಮಾಡೋದಕ್ಕೆ ಅಂತ. ಅದರಲ್ಲಿ ತುಂಬಾ ವೆರೈಟೀಸ್ ಇತ್ತು. ಲಾಂಗ್ ಬಾರ್ಡರು, ಶಾರ್ಟ್ ಬಾರ್ಡರು ಮತ್ತು ಡಾಟೆಡ್ ಲೈನ್ಸ್ ಡಾಟೆಡ್ ಇರ್ಬೋದು, ಚೆಕ್ಸ್ದು ಮತ್ತು 3D colours ಇರ್ಬೋದು, ಎಷ್ಟೊಂದು ವೆರೈಟೀಸ್ ಇತ್ತು. ಆಲ್ರೆಡಿ ಅಮ್ಮನ ಹತ್ರ ಈಗ ರೀಸೆಂಟಾಗಿ ತೊಗೊಂಡಿದ್ರು ಅವರು ಲೈನ್ ಲೈನ್ ಇರೋ ಅಂಥ ಮೈಸೂರು ಸಿಲ್ಕ್ ಸ್ಯಾರಿನ. ಅದರಿಂದ ಈ ಸಲ ನಾನು ಪ್ಲೇನಲ್ಲಿರೋ ಥರ ಮೈಸೂರು ಸಿಲ್ಕ್ ಸ್ಯಾರೀಸ್ನ ತೊಗೋತೀನಿ ಅಂತ ಹೇಳಿ ತೊಗೊಂಡ್ರು. ಬಾರ್ಡರಲ್ಲಿ ಸಿಲ್ವರ್ ಮತ್ತು ಗೋಲ್ಡ್ ಎರಡೂ ಮಿಕ್ಸ್ ಆಗಿರೋ ಥರ ಸ್ಯಾರಿನ ಲಾಸ್ಟಾಗಿ ಫೈನಲಾಗಿ ಸೆಲೆಕ್ಟ್ ಮಾಡಿದ್ರು. ಆಲ್ರೆಡಿ ಟೈಮ್ ಆಗಿತ್ತಲ್ವ, ಮಕ್ಕಳು ಇಬ್ಬರೇ ಇರ್ತಾರೆ ಅಂತ ನಾನು ಆಲ್ರೆಡಿ ಅಣ್ಣಂಗೆ ಫೋನ್ ಮಾಡಿದ್ದೆ. ಅವರು ಮಕ್ಕಳ ಜೊತೆ ಇದ್ದಾರೆ ಮನೆಯಲ್ಲಿ. ಅದ್ರ ಜೊತೆ ನಾವು ಇಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಬ್ಲೌಸ್ ಪೀಸ್ಗಳು ಹಬ್ಬಕ್ಕೆ ಬೇಕಿತ್ತಲ್ವ ಅರ್ಶಿನ ಕುಂಕುಮ ಕೊಡೋಕ್ಕೆ, ಅದನ್ನು ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ಹೊರಡಬೇಕಾದ್ರೆ ಚಾಟ್ಸ್ ಏನಾದರೂ ತಿನ್ಕೊಂಡು ಹೊರಡೋಣ ಅಂತ ಬಂದಿದ್ದೀವಿ. ಹಾಗೆ ಚಾಟ್ಸ್ ತಿಂದ್ಕೊಂಡು ಮಕ್ಕಳು ಕೂಡ ಪಾರ್ಸಲ್ ತೊಗೊಂಡು ಮನೆಗೆ ಹೊರಟ್ವಿ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ಲರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.